ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಕೊನೆಗೂ ನಮಗೆ ಇವತ್ತು ಬೇವಿನ ಹೂವು ಸಿಗುತ್ತೆ ಅಂತ ಒಬ್ಬರು ಮೆಸೇಜ್ ಮಾಡಿದರು ನನಗೆ. ಸೊ ಅದಕ್ಕೆ ನಾನು ಆ ಪ್ಲೇಸ್ಗೆ ಹೋಗೋದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಂತರ ನಾನು ಬೇವಿನ ಹೂವನ್ನು ತಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ದೇವಸ್ಥಾನ ಶ್ರೀ ಜಲಾರಾಮ್ ಮಂದಿರ್ ಅಂತ. ಇದಿರೋದು ಅಮೆರಿಕಾದ ಇಲಿನಾಯ್ ಸ್ಟೇಟಲ್ಲಿ. ನಾವೀಗ ಇಲ್ಲಿಗೆ ಬಂದಿರೋದು ದೇವರ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಮ್ಮ ಮುಂದಿನ ಜರ್ನಿಯನ್ನು ಬೇವಿನ ಹೂವು ಸಿಗೋದೇ ಪ್ಲೇಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ, ಈಗ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕೊನೆಯದಾಗಿ ನಾವು ಇಂಡಿಯಾಕ್ಕೆ ಹೋಗಿ ಬಂದ್ವಿ. ಇಲ್ಲಿ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪಿನ ಹೂವನ್ನು ಭಾರತದಿಂದ ತೊಗೊಂಡು ಬಂದಿದ್ದಾರೆ. ನನಗಂತೂ ನೋಡಿ ತುಂಬ ಖುಷಿಯಾಗೋಯ್ತು. ಎಷ್ಟೋ ವರ್ಷದ ಮೇಲೆ ಬೇವಿನ ಸೊಪ್ಪಿನ ಹೂವು ಸಿಗ್ತಾ ಇದೆ. ಈ ಹೂಗೆ ನಮಗೆ ಎರಡು ಡಾಲರ್ ತೊಗೊಳ್ತಾ ಇದ್ದಾರೆ. ಇಂಡಿಯಾ ರುಪೀಸಲ್ಲಿ ನಮಗೆ ಎಂಬತ್ತೈದು ರೂಪಾಯಿ ಅಲ್ವಾ ಈಗ. ಈ ಎಂಬತ್ತೈದು ರೂಪಾಯಿ ಅಂತ ಹೇಳಿದ್ರೆ ನೂರ ಅರವತ್ತು ರೂಪಾಯಿ ಆಗುತ್ತೆ ಈ ಒಂದು ಹೂಗೆ. ಅದೇ ನಾವು ಭಾರತದಲ್ಲಿ ಇದ್ದಿದ್ರೆ ಎಷ್ಟೊಂದು ಯಾರಾದರೂ ಮುರ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಬೇವಿನ ಸೊಪ್ಪು ಕೊಡಿ, ಸ್ವಲ್ಪ ಮಾವಿನ ಸೊಪ್ಪು ಕೊಡಿ ಅಂದರೆ ಇಷ್ಟಿಷ್ಟು ಕೊಟ್ಟು ಹೋಗ್ತಾಯಿದ್ರು. ನಾವಂತೂ ಕಿತ್ಕೊಂಡು ಬರೋದಕ್ಕೆ ಹೋಗ್ತಾನೆ ಇರಲಿಲ್ಲ. ಅಮೇರಿಕಾದಲ್ಲಿ ಈ ಮರಗಳೆಲ್ಲ ಬೆಳೆಯೋದಿಲ್ಲ. ಬೇವಿನ ಮರ, ಕರಿಬೇವಿನ ಮರ ಮತ್ತು ಮಾವಿನ ಮರಗಳು ಜಾಸ್ತಿ ಬೆಳೆಯೋದಿಲ್ಲ. ಕಾರಣ ಏನಂತ ಹೇಳಿದ್ರೆ ಶೀತ ಪ್ರದೇಶ. ಇಲ್ಲಿ ಆರು ತಿಂಗಳು ಬಿಸಿಲಿದ್ರೆ ಇನ್ನು ಆರು ತಿಂಗಳು ಹಿಮ ತುಂಬಿಕೊಂಡಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.